ಸಹಜಾನಂದ ಮಹಾರಾಜರ ಮೂರ್ತಿ ಪ್ರತಿಷ್ಠಾಪನೆಯ ಅಂಗವಾಗಿ ಈ ಸಮಾರಂಭವನ್ನು ನಾವು 16 ವರ್ಷದಿಂದ ನಡೆಸ್ಕೊಂಡು ಬಂದಿದ್ದೇವೆ. ಇಲ್ಲಿ ಏನಪ್ಪ ಅಂತಂದ್ರೆ, ನಮ್ಮ ಇಂಚಗಿರಿ ಸಂಪ್ರದಾಯದ ಗುರುಗಳಾದಂಥ ಅದೃಶ್ಯ ಕಾಡು ಸಿದ್ದೇಶ್ವರು ಗಣ ಅಧ್ಯಕ್ಷತೆಯಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ನಾವು ನಡೆಸ್ತೇವೆ. ಆಮೇಲೆ ಪ್ರತಿನಿತ್ಯ ಬೆಳಗಿನ ಕಾಕಡಾರತಿ, ಮಧ್ಯಾಹ್ನ ಭಜನೆ, ಆಮೇಲೆ ಸಾಯಂಕಾಲ ಭಜನೆ, ಬಾರಾಭಂಗ, ರಾತ್ರಿ ಜಾಗರಣೆ, ಈ ಎಲ್ಲ ಕಾರ್ಯಕ್ರಮವನ್ನು ನಾವು ಸತತವಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಇನ್ನೊಂದು ಏನಪ್ಪ ಅಂತಂದ್ರೆ, ಈ ಅಪ್ಪ ಅವರು ನಮ್ಮ ಊರಿಗೆ ಬರೋದು ನಮ್ಮ ಗ್ರಾಮಸ್ಥರ ಒಂದು ಪುಣ್ಯ. ಆ ಕಾರಣದಿಂದ ನಾವು ಅಪ್ಪ ಅವ್ರಿಗೆ ಭಾಳ ಅಂದ್ರೆ ಭಾಳ ಒಂದು ಗೌರವ.
ಜಾತ್ರಾ ವಿಶೇಷತೆ.
ವಿಶೇಷತೆ ಏನಂತಂದರೆ, ನಾವು ರೈತರ ಮಕ್ಕಳು. ಅವರಿಗೆ ಹೆಚ್ಚಾಗಿ ಏನಪ್ಪ ಅಂತಂದ್ರೆ ರೈತಾಪಿ ಬಗ್ಗೆ ಭಾಳ ಆಸಕ್ತಿ. ನಾವು ಈ ರೈತಾಪಿ ಮಾಡುವುದರಿಂದ ಈ ಅಪ್ಪ ಅವರ ಒಂದು ಅನುಕೂಲತೆ ನಮಗಾಗಲಿ, ಆಮೇಲೆ ನಮ್ಮ ಭೂಮಿ ಒಳಗೆ ಬೆಳೆಯುವಂಥ ಎಲ್ಲ ಬೆಳೆಗಳು ಸಮೃದ್ಧವಾಗಿ ಬೆಳೀಲಿ ಅಂಥೇಳಿ ನಾವು ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಈ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿರ್ತೇವೆ. ಮತ್ತು ಏನು ವಿಶೇಷ ಏನಂತಂದರೆ, ನಮ್ಮ ಯಾವುದೇ ಬೆಳೆ ಈ ಥರ ಬೆಳಿಬೇಕಂತೇಳಿ ನಮ್ಗೆ ಅಪ್ಪ ಅವರು ಒಂದು ಸಲಹೆ ಸಹಕಾರವನ್ನು ಕೊಟ್ಟಿರ್ತಾರೆ. ಆ ಪ್ರಕಾರ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಕಾಶ್ ಲಕ್ಕುಂಡಿ.